ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ, ಸುಮಾರು ಟೂ ಓ ಕ್ಲಾಕ್ ಆಗಿತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ, ಟೈಮ್ ಸಿಕ್ಕಿರ್ಲಿಲ್ಲ ಮಾರ್ನಿಂಗ್ ಇಂದ. ಸೊ ಪಾಪು ಎಲ್ಲ ಆ, ಸ್ವಲ್ಪ ಆಟ ಆಡ್ತಾ ಇದ್ದ. ಸೊ ಹಂಗಾಗಿ ಅವನು ಸ್ನಾನ ಮಾಡ್ಕೊಂಡು ಮಲಗ್ದವನು ಬೇಗ ಎದ್ದನ್ಬಿಟ್ಟ. ಸೊ ಹಂಗಾಗಿ ಇವತ್ತು ವ್ಲಾಗ್ನ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನನ್ನ ಸಬ್ಸ್ಕ್ರೈಬರ್ ಒಬ್ರು ತುಂಬಾ dark circles ಆಗ್ತಾ ಇದೆ, ಅದಕ್ಕೆ ಒಂದು homemade cream ತರ ಯಾವ್ದಾದ್ರು ಇದ್ರೆ ತಿಳಿಸಿ, ಲಾಂಗ್ ಟೈಮ್ ಪ್ರಿಸರ್ವ್ ಮಾಡೋದ್ರದ್ದು ಅಂತ ಕೇಳಿದ್ರು. ಸೊ ಹಂಗಾಗಿ ಅವ್ರಿಗೆ ಒಂದು ಈ ಟಿಪ್ಸ್ಗಳ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಅಂತ. ಸೊ ಅಟ್ the end ಕೊನೆ ಟೈಮಲ್ಲಿ ವಿಡಿಯೋದಲ್ಲಿ ನಾನೊಂದು ಈ ಪ್ರಿಸರ್ವ್ ಮಾಡಿ ಇಟ್ಕೊಳ್ಬೋದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಆ ತರದ್ದು ಒಂದು ಟಿಪ್ಸ್ನ ಹೇಳ್ತೀನಿ ನಿಮ್ಗೆ, ಕ್ರೀಮ್ನ ಯಾವ ರೀತಿ ಮನೇಲೆ ಮಾಡ್ಕೊಳ್ಳೋದು ಅಂತ. At the first time first ವಿಡಿಯೋದಲ್ಲಿ ನಾವು ಯಾವುದಕ್ಕೆ ರೀಸನ್ಗೆ dark circles ಜಾಸ್ತಿ ಆಗುತ್ತೆ ಅಂಡ್ ಕೆಲವೊಂದು ಹೋಮ್ ರೆಮಿಡೀಸ್ಗಳನ್ನ ಆಟೋಮೆಟಿಕ್ ಆಗಿ ಟ್ರೈ ಮಾಡಿ ಯೂಸ್ ಮಾಡೋವಂಥದ್ದನ್ನ ಎಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಪಾಪು ಸುಮ್ಮನೆ ಆಟ ಆಡ್ತಾ ಇದ್ದಾನೆ, ಸೊ ಹಂಗಾಗಿ ವ್ಲಾಗ್ ಹಾಕ್ಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ ಫಸ್ಟ್ ನಮ್ಗೆ ಯಾಕೆ dark circles ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಬೇಕಲ್ವಾ. ಯಾವುದೇ ಒಂದು ಟಿಪ್ಸ್ ಆಗ್ಲಿ ಏನೇ ಒಂದು ಅದಕ್ಕೆ ಒಂದು ಪರಿಹಾರ ಅನ್ನೋದಿದೆ ಅಂತಂದ್ರೆ ಅದಕ್ಕೆ ಯಾವ ರೀಸನ್ಗೆ ಅದಾಗಿದೆ, ಅದಕ್ಕೆ ಏನ್ ಪರಿಹಾರ ಅನ್ನೋದನ್ನ ಕಂಡ್ಕೊಳ್ಬೇಕು. ಸೊ ಹಂಗಾಗಿ ಬನ್ನಿ ಯಾಕೆ ರೀಸನ್ಗೆ dark circles ಜಾಸ್ತಿ ಆಗುತ್ತೆ ನಮ್ಗೆ ಅಂತ ತಿಳ್ಕೊಳ್ಳೋಣ. First of all first reason dehydration. So ನಮ್ಮ ದೇಹದಲ್ಲಿ ಯಾವಾಗ ನೀರಿನ ಅಂಶದ ಕೊರತೆ ಆಗುತ್ತೆ, ಸೊ ಅವಾಗ ತುಂಬಾ ಅಂದ್ರೆ ಡಿಹೈಡ್ರೇಷನ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಆ ಸ್ಕ್ರೀನ್ ಟೈಮ್, ತುಂಬಾ ಲಾಂಗ್ ಟೈಮ್ ಅಲ್ಲಿ ಸ್ಕ್ರೀನ್ ಟೈಮ್ ಅಂದ್ರೆ ಮೀನ್ಸ್ ಟಿವಿ ನೋಡೋದಾಗ್ಲಿ, ಫೋನ್ಗಳು ಅಥವಾ ಲ್ಯಾಪ್ಟಾಪ್ ಯೂಸ್ ಮಾಡೋದು, ಆ ತರದ್ದೆಲ್ಲ ಮಾಡೋರ್ಗು ಸಹ ತುಂಬಾ ಅಂದ್ರೆ ತುಂಬಾ dark circles ಆಗುತ್ತೆ. ಸೊ ನೀವು ಆದಷ್ಟು ಜಾಸ್ತಿ ಹೆಚ್ಚು ನೀರ್ ಕುಡಿತಾ ಇರಿ, ಡೈಲಿ ಮಿನಿಮಮ್ ಒಂದ್ ಟೂ ಲೀಟರ್ಸ್ ಅಷ್ಟಾದ್ರೂ. ಅಂಡ್ ಸ್ವಲ್ಪ ಮೊಬೈಲ್ ಎಲ್ಲ ನೈಟ್ ಟೈಮ್ ಮಲಗುವಾಗ ಕಡಿಮೆ ಮಾಡ್ಕೊಳ್ಬೇಕು. ಸೊ ನಾನು ಸ್ವಲ್ಪ ಇವಾಗ ನಂಗೂ dark circles ಎಲ್ಲ ಆಗ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಸ್ವಲ್ಪ ಈ ಅಭ್ಯಾಸನ ಬಳಸ್ಕೊಳ್ಬೇಕು. ಒಂದೊಂದ್ ದಿನ ನೋಡ್ತೀನಿ, ಒಂದೊಂದ್ ದಿವಸ ನೋಡಲ್ಲ. ಪಾಪು ಆಟ ಆಡ್ತಿರ್ವಾಗ ನೋಡ್ತೀನಿ ಅಷ್ಟೇ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಯಾವ ರೀತಿ ಅಂದ್ರೆ ನಿದ್ದೆ, ಮೈನ್ ಥಿಂಗ್ ಬಂದ್ಬಿಟ್ಟು ನಿದ್ದೆ. ಮನುಷ್ಯನ ಆರೋಗ್ಯಕ್ಕೆ ಏಟ್ ಅವರ್ಸ್ ಮಿನಿಮಮ್ ನಿದ್ದೆ ತುಂಬಾ ಅಂದ್ರೆ ಅಗತ್ಯ ಇರುತ್ತೆ. ಸೊ ಒಂದು ಮಿನಿಮಮ್ ಅಂದ್ರೆ eight six to eight hours ನಿದ್ದೆನ ಚೆನ್ನಾಗಿ ಮಾಡ್ಬೇಕು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಸ್ಟ್ರೆಸ್ ಮಾಡ್ಕೊಳ್ಬಾರ್ದು. ಯಾವ್ದೇ ವಿಷಯಕ್ಕಾಗ್ಲಿ ನಾವು ಟೆನ್ಷನ್ ಮಾಡ್ಕೊಂಡಾಗ ನಿದ್ದೆ ತಪ್ಪೆ ತಪ್ಪುತ್ತೆ. ಸೊ ಹಂಗಾಗಿ ಟೆನ್ಷನ್ ಎಲ್ಲ ಮಾಡ್ಕೊಳಕ್ ಹೋಗ್ಬಾರ್ದು. ಸೊ ನಾವ್ ಎಷ್ಟು ಟೆನ್ಷನ್ ಮಾಡ್ಕೊಳ್ತೀವಿ ಅದು ನಮ್ಮ ಬಾಡಿ ಸ್ಕಿನ್ ಮೇಲೆನೆ ಅದು ತೋರ್ಸುತ್ತೆ. ಸೊ ಹಂಗಾಗಿ ಒಂದು ಹೆಚ್ಚಾಗಿ ನೀರ್ ಕುಡೀರಿ, ನಿದ್ದೆನ six to eight hours minimum ಮಾಡಿ. ಸ್ವಲ್ಪ ಟಿವಿ ಆಗ್ಲಿ, ಮೊಬೈಲ್ ಅಥವಾ ಯೂಶಲಿ ವರ್ಕಿಂಗ್ ವುಮೆನ್ಸ್ ಗಳೆಲ್ಲ I T field ಅಲ್ಲಿ ಎಂ ಎನ್ ಸಿ ಕಂಪ್ನಿಗಳಲ್ಲಿರೋರೆಲ್ಲರೂ ಸಹ ಆಲ್ಮೋಸ್ಟ್ ಲ್ಯಾಪ್ಟಾಪ್ ಗಳೆಲ್ಲ ಯೂಸ್ ಮಾಡ್ತಾರೆ. ಸೊ ಆದಷ್ಟು ಸ್ಪೆಕ್ಟ್ಗಳ ಯೂಸ್ ಮಾಡಿ ಲ್ಯಾಪ್ಟಾಪ್ಸ್ ಗಳನ್ನೆಲ್ಲ ಯೂಸ್ ಮಾಡಿ ವರ್ಕ್ ಮಾಡಿ. ಆ, ಬನ್ನಿ ನೆಕ್ಸ್ಟ್ ಒಂದು ಹೋಮ್ ರೆಮಿಡೀಸ್ ಗಳನ್ನ ಒಂದು ಟೂ ಟು ತ್ರೀ ಸದ್ಯಕ್ಕೆ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಅದಾದ ನಂತರ ನಾನು ಒಂದು ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋ ಅಂತಹ ಒಂದು ಟಿಪ್ಸ್ ಗಳನ್ನ ನಿಮ್ ಜೊತೆ ಹೇಳ್ಕೊಡ್ತೀನಿ. ಇರಿ ಪಾಪು ನೋಡ್ಕೊಂಡು. ಹಾ ಅಂಡ್ ಇವಾಗ ಸ್ಟಾರ್ಟ್ ಮಾಡೋಣ ಯಾವ್ಯಾವ್ದು ಹೋಮ್ ರೆಮಿಡೀಸ್ ಅಂತ. ಸೊ ಪಾಪು ಆಟ ಆಡ್ಸಿದ್ದ, ಸೊ ಹಂಗಾಗಿ ಅವನ್ನ ನೋಡ್ಕೊಳ್ಳೋಣ ಅಂತ ನೋಡ್ಕೊಂಡ್ ಬಂದೆ. ಹಾ ಬನ್ನಿ ಫಸ್ಟ್ನೇದಾಗಿ cucumber and mint. Actually cucumber means ಗೊತ್ತಲ್ಲ, ಸೌತೆಕಾಯಿ ನಾವ್ ಯಾವಾಗ್ಲೂ ಯೂಸ್ ಮಾಡ್ತೀವಿ. ಅದನ್ನ ನಾವು ನಾರ್ಮಲ್ ಆಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬಾ ಇಷ್ಟಪಟ್ಟು ಸೇವಿಸ್ತೀವಿ. ಈ ಸಮ್ಮರ್ ಟೈಮಲ್ಲಂತೂ ಆ ತರದ್ದೆಲ್ಲ ಕಲ್ಲಂಗಡಿ ಹಣ್ಣಾಗ್ಲಿ ಕುಕುಂಬರ್ ಅದೆಲ್ಲ ತುಂಬಾ ತುಂಬಾ ಹೆಲ್ತ್ಗೆ ಒಳ್ಳೇದು. ಅಂಡ್ ಈ ಕುಕುಂಬರ್ ಒಂದು ಟೂ ಟು ತ್ರೀ ಸ್ಲೈಡ್ಸ್ ಗಳನ್ನ ಪ್ಲಸ್ ಮಿಂಟ್ ಲೀವ್ಸ್ ಏನಂತೀವಿ ಪುದೀನ ಲೀವ್ಸ್ ಗಳು, ಅದನ್ನ ಎರಡನ್ನು ಗ್ರೈಂಡ್ ಮಾಡ್ಬೇಕು. ಕುಕುಂಬರ್ ಅಲ್ಲಿ ವಿಟಮಿನ್ ಕೆ ರಿಚ್ ಇರುತ್ತೆ, ಸೊ ಹಂಗಾಗಿ. ಅಂಡ್ ಮಿಂಟ್ ಅಲ್ಲಿ ಇನ್ಫ್ಲಾಮ್ ಆಂಟಿ ಇನ್ಫ್ಲಾಮೇಟರಿ ಪ್ರಾಪರ್ಟಿ ಇರುತ್ತೆ ಅದು. ಅಥವಾ ಕೆಲವೊಂದ್ಸಲ ನಮ್ಗೆ dark circle ಇನ್ಫ್ಲಾಮೇಶನ್ ಮೀನ್ಸ್ ಏನಾದ್ರೂ ಅಲರ್ಜಿಗಳ ತರದ ಎಲ್ಲ ಆದ್ರೆ ಅದಕ್ಕೂ ಸಹ ಆಗುತ್ತೆ ಅಂತ ಕೇಳಿದೀನಿ. ಸೊ ಇವೆರಡನ್ನು ಗ್ರೈಂಡ್ ಮಾಡ್ಕೊಂಡು ಒಂದ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಆ ಪೇಸ್ಟ್ ಏನ್ ಬಂದಿರುತ್ತೆ ಅದನ್ನ ನಿಮ್ಮ dark circles ಅಪ್ಲೈ ಮಾಡಿ ಒಂದ್ ಫಿಫ್ಟೀನ್ ಟು ವಾರ್ಮ್ ವಾಟರ್ ಅಲ್ಲಿ ನೀವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ dark circles ನ ಕಮ್ಮಿ ಮಾಡ್ಕೊಂಡು. Next caffeine ice cubes, coffee powder ಏನ್ ಹೇಳ್ತೀವಿ ಅದನ್ನ ಸ್ವಲ್ಪ ರೋಸ್ ವಾಟರ್ ಅಥವಾ ನಾರ್ಮಲ್ ವಾಟರ್ಗೆ ಮಿಕ್ಸ್ ಮಾಡಿ ರೆಫ್ರಿಜರೇಟರ್ ಇದ್ದವರು ಅದಕ್ಕೆ ಒಂದು ಟೆನ್ ಟು ಫಿಫ್ಟೀನ್ ಅಥವಾ ಅದು ಐಸ್ ಕ್ಯೂಬ್ ಆಗೋ ತನಕ ಅದನ್ನ ರೆಫ್ರಿಜರೇಟರ್. ನೆಕ್ಸ್ಟ್ ಆ ಐಸ್ ಕ್ಯೂಬ್ಸ್ ಗಳನ್ನ ತಗೊಂಡು ನೀವು ಅಂಡರ್ dark circles ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದನೂ ಸಹ ಕ್ಯೂರ್ ಆಗುತ್ತೆ. ನೆಕ್ಸ್ಟ್ ಆಲೋವೆರಾ ಜೆಲ್ ನ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ, ಡೈಲಿ ಆಲೋವೆರಾ ಜೆಲ್ ನೆಲ್ಲ ಅಪ್ಲೈ ಮಾಡ್ಕೊಳ್ತಾ ಬಂದ್ರೂ ಸಹ ಕಮ್ಮಿ ಆಗುತ್ತೆ. ಅದರ್ ದ್ಯಾನ್ that ಇವಾಗ ಫೈನಲಿ ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋದು ಹೆಂಗೆ ಕ್ರೀಮ್ ಹೇಳಿ ಅಂತ ಕೇಳಿದ್ದೀರಲ್ವಾ, ಹಾ ಹೇಳ್ತೀನಿ. ಆ ಏನು ಅಂದ್ಬಿಟ್ಟು ನಾನು ಸಹ ಈ ಒಂದು ಕ್ರೀಮ್ ನ ಅಪ್ಲೈ ಮಾಡ್ಕೊಂಡು ಟೆಸ್ಟ್ ಮಾಡಿ ಅದ್ರ ರಿಸಲ್ಟ್ ಚೆನ್ನಾಗ್ ಬಂದಿದೆ. ಒಂದ್ ಟೂ ಡೇಸ್ ಅಲ್ಲಿ ನಾನು ಯೂಸ್ ಮಾಡಿದೆ ನೋಡಿ, ನನ್ಗೆ dark circles ಕಮ್ಮಿ ಆಗಿದೆ. ನಾನೇನೂ ಅಪ್ಲೈ ಮಾಡಿಲ್ಲ, ಫೇಸ್ ವಾಶ್ ಮಾಡಿರೋಳು. ಸೊ ಆ ಕ್ರೀಮ್ ಬಗ್ಗೆ ತಿಳಿಸ್ಕೊಡ್ತೀನಿ ಇರಿ, ನಾನು ಮಾಡ್ಕೊಂಡಿದ್ದೀನಿ, ತಗೊಂಬರ್ತೀನಿ. ಆ dark circles ಕ್ರೀಮ್ ಮನೇಲೆ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅಂಡ್ ಸ್ಮೆಲ್ ಕೂಡ ನೈಸ್. ಆ ಇದಕ್ಕೆ ಮೇನ್ ಆಗಿ ಬಂದ್ಬಿಟ್ಟು ಆ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಆಲೋವೆರಾ ಜೆಲ್ ತಗೊಳ್ಳಿ. ಮಾರ್ಕೆಟ್ ಗಳಲ್ಲಿ ತುಂಬಾ ಬ್ರ್ಯಾಂಡ್ ಗಳೆಲ್ಲ ಸಿಗುತ್ತೆ, ಪತಂಜಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಆಲೋವೆರಾ ಜೆಲ್ ನ ಹಾಕೊಳ್ಳಿ ಅಂಡ್ ಸ್ವಲ್ಪ ಆಲ್ಮಂಡ್ ಆಯಿಲ್ ಹಾಕೊಳ್ಳಿ, ಬಾದಾಮಿ ಎಣ್ಣೆ ಅಂತ ಏನ್ ಹೇಳ್ತೀವಿ, ಅಂಡ್ ಕೋಕೋನಟ್ ಆಯಿಲ್ ಕೊಬ್ಬರಿ ಎಣ್ಣೆನ ಹಾಕೊಳ್ಳಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಸ್ವಲ್ಪ ರೋಸ್ ವಾಟರ್ ನ ಹಾಕೊಳ್ಳಿ ಇದಕ್ಕೆ. ಅಂಡ್ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಗಳು ನಮ್ಗೆ ಮೆಡಿಕಲ್ ಸ್ಟೋರ್ ಗಳಲ್ಲಿ ಎಲ್ಲದರಲ್ಲೂ ಸಿಗುತ್ತೆ. ಸೊ ಅದೊಂದು ಒನ್ ಆರ್ ಒನ್ ಸಾಕು, ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೋಗ್ ಇದು ಕಾಣಿಸಲ್ಲ, ಆಲ್ಮೋಸ್ಟ್ ವೈಟ್ ಕಲರ್ ಇದೆ ಅಲ್ವಾ, ಸೊ ಹಂಗಾಗಿ ಈ ಒಂದು ಕ್ರೀಮ್ ಏನ್ ಬಂದಿರುತ್ತೆ ಇದನ್ನ ನೀವು ನಾರ್ಮಲ್ ಆಗಿ ಫ್ರಿಡ್ಜ್ ಅಲ್ಲಿ ಇಟ್ಟು ಸಹ ಯೂಸ್ ಮಾಡ್ಬೋದು, ಅಥವಾ ಅದೇ ರೀತಿನೂ ಇಟ್ಬೋದು, ಇದೇನು ಕೆಡಲ್ಲ. ಸೊ ಹಂಗಾಗಿ ಈ ಒಂದು ಏನ್ ಸಾಫ್ಟ್ ಆಗಿ ಬಂದಿರುತ್ತೆ ನೋಡಿ, ಈ ಆಯಿಲ್ ಈ ತರ ಬಂದಿದೆ. ಸೊ ಅದನ್ನ ನಿಮಗೆ ಎಲ್ಲೆಲ್ಲಿ dark circles ಆಗಿದೆ ಅಲ್ಲಿಗೆಲ್ಲ ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಂಡು ಒಂದು ಫೈವ್ ಮಿನಿಟ್ಸ್ ನೀವು ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಇದಂತೂ ತುಂಬಾ ಕ್ವಿಕ್ ಆಗಿ ರಿಸಲ್ಟ್ ಕೊಡುತ್ತೆ. ಬೇಕಾದ್ರೆ ನೀವು ಯೂಸ್ ಮಾಡಿ ನೋಡಿ. ಸೊ ನಂಗೆ ಕೇಳಿದ್ದು ಒಂಥರ ಹೆಲ್ಪ್ ಆಯ್ತು ಅಂತ ಅನ್ನಿಸ್ತು, ತಿಳಿಸ್ಕೊಡ್ಬೇಕು ಅಂತ. ನಾನು ಒಂದು ಟೂ ಡೇಸ್ ಇಂದ ಯೂಸ್ ಮಾಡಿ ನಿಮ್ಗೆ ರಿಸಲ್ಟ್ ಚೆನ್ನಾಗಿ ಬಂದಿರೋದಕ್ಕೆ ನೋಡಿ, ನಾನೇನು ಫೇಕ್ ಆಗಿ ಹೇಳ್ತಾ ಇಲ್ಲ. ನಂಗೂನು ಇವಾಗ ಸ್ವಲ್ಪ ಸ್ಕ್ರೀನ್ ಟೈಮ್ ಜಾಸ್ತಿ ನೋಡ್ತೀನಿ, ಎಡಿಟ್ ಮಾಡೋದಾಗ್ಲಿ ಅಥವಾ ಪಾಪು ಎದ್ದಿರ್ತಾನೆ, ಸೊ ಲೇಟ್ ನೈಟ್ ಮಲ್ಕೊಳ್ಳೋದು. ಸೊ ಹಂಗಾಗಿ ನನ್ಗೂನು dark circles ಎಲ್ಲ ಬಂದಿತ್ತು. ಸೊ ನಾನು ಒಂದು ಈ ರೆಮಿಡಿನ ತಿಳ್ಕೊಂಡು ಫಾಲೋ ಮಾಡಿ ನಿಮ್ಗೆ ನನ್ನ ರಿಸಲ್ಟ್ ಡೈರೆಕ್ಟ್ ಆಗಿನೇ ತೋರಿಸಿ ಹೇಳ್ತಾ ಇದ್ದೀನಿ. ಹೋಪ್ ನಿಮ್ಗೆ ಈ ಟಿಪ್ಸ್ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಇದೇ ರೀತಿ ನನ್ನ ಚಾನಲ್ಗೆ ಇನ್ನೂ ಹೆಚ್ಚು ಕಂಟೆಂಟ್ಗಳಿಗೆ, ಟಿಪ್ಸ್ಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ರಿಸಲ್ಟ್ ನಿಮ್ಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ ಯೂಸ್ ಮಾಡಿದ ನಂತರ. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಇನ್ನೊಂದು ಕಂಟೆಂಟ್ ಜೊತೆ ವಾಪಸ್ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಕೀಪ್ ವಾಚಿಂಗ್, ಕೀಪ್ ಸಪೋರ್ಟಿಂಗ್.